ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಕಾರ ಪ್ರಾರ್ಥನೆ ನಮ್ಮ ಜೀವನದ ಭಾಗವಿದ್ದಂತೆ. ಪ್ರತಿ ಭಾರತೀಯರ ಮನೆಯಲ್ಲೂ ದೇವರನ್ನು ಪ್ರತಿನಿತ್ಯವೂ ಪ್ರಾರ್ಥಿಸುವುದು ರೂಢಿಯಲ್ಲಿರುವ ಪದ್ಧತಿ. ಹಾಗಿದ್ದಲ್ಲಿ ಪ್ರಾರ್ಥನೆಯಿಂದ ನಮಗೆ ಆಗುವ ಉಪಯೋಗಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಪ್ರಾರ್ಥನೆಯು ದೇವರೊಡನೆ ನಾವು ಮಾಡುವ ಸಂಭಾಷಣೆ, ನಮ್ಮ ಕಷ್ಟಗಳನ್ನು ದೇವರಿಗೆ ಹೇಳಿಕೊಳ್ಳುವ ಒಂದು ಭಿತ್ತಿಪತ್ರ, ನಮಗೆ ಕೊಟ್ಟಿರುವ ಆರೋಗ್ಯ ಭಾಗ್ಯಗಳಿಗೆ ದೇವರಿಗೆ ನಾವು ತೋರಿಸುವ ಕೃತಜ್ಞತೆ, ಎಲ್ಲರಿಗೂ ಸುಖ ಶಾಂತಿಯನ್ನು ದಯಪಾಲಿಸೆಂದು ದೇವರಿಗಿಡುವ ಮೊರೆ. ಪ್ರಾರ್ಥನೆಯಿಂದಾಗುವ ಪ್ರಯೋಜನಗಳು ಅನೇಕ. ಪ್ರಾರ್ಥನೆಯ ಉಪಯೋಗಗಳು: ನಮ್ಮ ಅಹಂಕಾರವು ಕಡಿಮೆಯಾಗುತ್ತದೆ. ನಮ್ಮಲ್ಲಿ ವಿನಯ ನಮ್ರತೆಗಳು ಮೂಡುತ್ತವೆ. ಕಷ್ಟಕಾಲದಲ್ಲಿ ನಮಗೊಂದು ಸಹಾಯ ಊರುಗೋಲು ಸಿಕ್ಕಿದ ಹಾಗೆ ಆಗುತ್ತದೆ. ನಮ್ಮ ಧೈರ್ಯ, ಆತ್ಮವಿಶ್ವಾಸ ಮತ್ತು ಅಂತರ್ಶಕ್ತಿಗಳು ಹೆಚ್ಚಾಗುತ್ತವೆ. ನಮ್ಮ ಮನಸ್ಸಿನ ಮೇಲಿರುವ ಭಾರ ಮತ್ತು ಒತ್ತಡ ತೆಗೆದಂತಾಗಿ ನಮಗೆ ಹಗುರವೆನಿಸುತ್ತದೆ. ಎಲ್ಲ ವ್ಯಕ್ತಿಗಳ ಮತ್ತು ವಸ್ತುಗಳ ಜೊತೆ ನಮಗೆ ಸಂಬಂಧವಿದ್ದಂತೆ ಅನಿಸಿಕೆಯಾಗುತ್ತದೆ. ನಾವು ನೀತಿ, ನಿಯಮ ಹಾಗೂ ಧರ್ಮದ ಜೀವನವನ್ನು ನಡೆಸಲು ಸಹಕಾರಿಯಾಗುತ್ತದೆ. ನಮ್ಮ ಮನಸ್ಸಿನಲ್ಲಿ ಶಾಂತಿ ಮತ್ತು ಸಮತೋಲನಗಳು ನೆಲೆಸುತ್ತವೆ. ಜೀವನದಲ್ಲಿ ಸ್ಪಷ್ಟವಾದ ಮತ್ತು ದೃಢವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಕಾರಿಯಾಗುತ್ತದೆ. ನಮ್ಮಲ್ಲಿ ಒಂದು ಅಲೌಕಿಕ, ಅಪ್ರಾಕೃತ ಮತ್ತು ಸುಂದರ ಭಾವನೆಗಳನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗುತ್ತವೆ. ಸಂಶೋಧನೆಯ ಪ್ರಕಾರ ಪ್ರಾರ್ಥನೆ ಮಾಡುವವರು ಹೆಚ್ಚು ಕಾಲ ಬದುಕಿರುತ್ತಾರೆ. ಕೆಟ್ಟ ಅಭ್ಯಾಸಗಳನ್ನು ಬೇಗ ಬಿಡುತ್ತಾರೆ. ವ್ಯಾಯಾಮ, ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡುತ್ತಾರೆ. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಭಾಗವಹಿಸುತ್ತಾರೆ. ಜನರೊಡನೆ ಉತ್ತಮ ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತಾರೆ. ಜೀವನದಲ್ಲಿ ಸಂತೋಷ, ನೆಮ್ಮದಿಯಿಂದಿರುತ್ತಾರೆ. ಹೃದಯ ರೋಗ, ರಕ್ತದ ಒತ್ತಡ ಮತ್ತು ಖಿನ್ನತೆಗಳಿಂದ 50%ರಷ್ಟು ಗುಣ ಪಡೆಯುತ್ತಾರೆ. Thank you friends. ನಮ್ಮ ಚಾನಲ್ನಲ್ಲಿ ನೀಡಿರುವ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.